ನಮ್ಮ ಪಾರಮ್ಮನ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ.
ನಮ್ಮ ಪಾರಮ್ಮನ YouTube channel
ನಮ್ಮ ಪಾರಮ್ಮನ YouTube channel subscribe ಮಾಡಿ.
YouTube channel ಸಬ್ಸ್ಕ್ರೈಬ್ ಮಾಡಿ,
ಮಾಡಿ,
ಲೈಕ್ ಮಾಡಿ,
ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ. ಒಂದು ಜರ್ನಿ ಬಂದ್ಬಿಟ್ಟು ಬೆಂಗಳೂರು to Shivamogga night journey. ನಾನು ಯಾವಾಗಲೂ ತುಂಬ ವರ್ಷಗಳಿಂದ ಟ್ರೈನ್ ಜರ್ನಿ ಮಾಡ್ತಾಯಿದ್ದೆ. ಬಟ್ ಇವಾಗ ಬಸ್ ಫ್ರೀ ಇರೋದ್ರಿಂದ ಹೆಣ್ಮಕ್ಳು ಬುದ್ಧಿ ಗೊತ್ತಲ್ವ, 100 ರೂಪಾಯಿ ಉಳಿಸೋಣ ಅಂತೇಳಿ ಕಷ್ಟ ಆದ್ರೂ ಇಷ್ಟಪಟ್ಟು ಹೋಗ್ತಾಯಿದ್ದೀನಿ. ಅಂದರೆ ನನಗೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ರೀಚ್ ಆಗೋದ್ರಿಂದ KSRT bus, ಹಂಗಾಗಿ ಅದಕ್ಕೆ ಹೋಗ್ತೀನಿ. ತುಂಬ ನಿದ್ದೆ ಬಂದಿದ್ದು, ತುಂಬ ಅಂದರೆ ತುಂಬ ನಿದ್ದೆ, ವಿಚಿತ್ರವಾಗಿ ನಿದ್ದೆ ಮಾಡಿದ್ದೀನಿ ಬಸ್ಸಲ್ಲಿ. ಮಲ್ಗೋಕ್ಕೆ ಅಷ್ಟೊಂದು ಕಂಫರ್ಟಬಲ್ ಆಗಲ್ಲ, ಆದರೂ ನಾನಂತೂ ತುಂಬ ವಿಚಿತ್ರವಾಗಿ ನಿದ್ದೆ ಮಾಡಿಬಿಟ್ಟೆ. ಬಸ್ ಹೋಗ್ತಾನೆ ಇತ್ತು. ಬಸ್ಸಲ್ಲಿ ಭಯ ನನಗೆ, ತುಂಬಾ ಭಯ ಅನಿಸುತ್ತೆ ಬಸ್ಸಲ್ಲಿ ಹೋಗಬೇಕಾದ್ರೆ. ಆದ್ರೂ ಇದೇ ಬಸ್ಸಲ್ಲೇ ನಾನು ಸುಮಾರು ಸರಿ ಜರ್ನಿ ಮಾಡಿದ್ದೀನಿ. ನಮ್ಮ ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಬಂದಾಯಿತು ನೋಡಿ. ಇದು ನಮ್ಮ ಶಿವಮೊಗ್ಗ ಬಸ್ ಸ್ಟ್ಯಾಂಡು. ಬಟ್ ಮಲ್ಲಿಗೆ ಹೂವು ಅಂತೂ ತುಂಬ ಚೆನ್ನಾಗಿರುತ್ತೆ ನಮ್ಮ ಶಿವಮೊಗ್ಗದಲ್ಲಿ. ನಮ್ಮ ಫ್ಯಾಮಿಲಿ ಎಲ್ಲ ಹೆಣ್ಮಕ್ಳಿಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ನಾನು ಯಾವಾಗಲೂ ತೊಗೊಂಡು ಹೋಗ್ತೀನಿ. ನೈಟು ಸುಸ್ತಾಗಿ ನೋಡಿ ನಿದ್ದೆ ಮಾಡಿ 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 ಬಂದಿದ್ದೀನಿ. ಅದಾದ ಮೇಲೆ ಇಲ್ಲಿ ಯಾವಾಗಲೂ ಒಂದು ಟೀ ಕುಡಿದು ಹೋಗೋ ಅಭ್ಯಾಸ. ಶಿವಮೊಗ್ಗದಲ್ಲಿ ನಾನು ಸುಮಾರು ವರ್ಷ
Shivamogga bus stand ನೋಡಿ ಇದು.
5 ಗಂಟೆಗೆ ರೀಚ್ ಆಗಿಬಿಡ್ತು ನಮ್ಮ ಬಸ್ಸು ಶಿವಮೊಗ್ಗ ಬಸ್ ಸ್ಟ್ಯಾಂಡ್ಗೆ. ಇಲ್ಲಿ ನೋಡಿ ಯಾರಾದರೂ ವಿಶ್ರಾಂತಿ ತೊಗೊಳಕ್ಕೆ ಎಲ್ಲ ರೂಮ್ ಇದೆ. ಅದಾದಮೇಲೆ ಮಳೆ ಅಂದರೆ ಮಳೆ ಬರ್ತಾಯಿತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ. ಅದಾದಮೇಲೆ ನಾನು ಮೆಗ್ಗನ್ ಹಾಸ್ಪಿಟ್ಲಿಗೆ ಹೋದೆ. ತುಂಬ ವರ್ಷಗಳ ನಂತರ ಮೆಗ್ಗನ್ ಹಾಸ್ಪಿಟ್ಲಿಗೆ ಹೋಗಿದ್ದು. ಇದು ಹೆರಿಗೆ ವಾರ್ಡು. ತುಂಬ ಚೆನ್ನಾಗಿತ್ತು ನೇಚರೆಲ್ಲ. ಮಾರ್ನಿಂಗ್ 5:30ಗೆ ಹೋಗಿರೋದ್ರಿಂದ ಅಲ್ಲಿ ವೈಬ್ಸ್ ಈ ಥರ ಇತ್ತು ನೋಡಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ತುಂಬ ಹಕ್ಕಿಗಳು, ಗಿಡ ಮರಗಳಿರೋದ್ರಿಂದ ತುಂಬ ಹಕ್ಕಿಗಳು ಕೂಗ್ತಾ ಇದ್ವು. ಅದಾದಮೇಲೆ ನಾನು ಏನಕ್ಕೆ ಹೋಗಿದ್ದೇನೆ ಅಂದರೆ, ನನ್ನ ತಂಗಿ ಬಂದಲು ಕರ್ಕೊಂಡು ಹೋಗೋಕ್ಕೆ.
ಹೇಳ್ಸಿದ್ರು.
ನನ್ನ ಸಿಸ್ಟರು ಡೆಲಿವರಿ ಆಗಿದೆ, ಮಗುನ ನೋಡ್ಕೊಂಡು ಬರೋಣ, ಸಿಸರಿನ್ನು ಮತ್ತು ತುಂಬ ಕಷ್ಟಪಟ್ಟು ಹೆರಿಗೆ ಆಗಿರೋದ್ರಿಂದ ನೋಡ್ಕೊಂಡು ಬರೋಣ ಅಂತ ಹೇಳಿ ಬೆಂಗಳೂರು to ಶಿವಮೊಗ್ಗ ಬಂದೆ. ಹೆರಿಗೆ ವಾರ್ಡ್ ಬಂದಾಯಿತು. ಯಾರಾದರೂ ಸುಮಾರು ಟೈಮ್ ಹೋಗಿದ್ದೀನಿ ನಾನು ಅಲ್ಲಿಗೆ, ನಮ್ಮ ಫ್ರೆಂಡ್ಸು, ರಿಲೇಷನ್ನ. ನಮ್ಮಮ್ಮ ಮಲಗಿದ್ದಾರೆ ನೋಡಿ, ಅವ್ರು ಯಾವತ್ತೂ ಹೊರಗಡೆ ಬಂದವರಲ್ಲ, ಬಟ್ ಶಿವಮೊಗ್ಗದಲ್ಲಿ ಬಂದು ಹಾಸ್ಪಿಟ್ಲಲ್ಲಿ ಈ ಥರ ಮಲ್ಕೊಂಡಾಗ ಏನೋ ಒಂಥರ ನಮಗೆ ಬೇಜಾರು ಅನ್ನಿಸ್ತಾ ಇರತ್ತೆ, ಬಟ್ ಇರಲೇಬೇಕು.
ಹಾಸ್ಪಿಟ್ಲಲ್ಲಿ ಎಷ್ಟು ಚೆನ್ನಾಗಿ ಕಾಯ್ತಾ ಇದಾರೆ.
ಮೊದಲ ಸರಿ ಮಗುನ ನೋಡೋಕೆ ಬಂದಿದ್ದು, ಹಾಗಾಗಿ ನಾನು ಫ್ರೆಶ್ ಅಪ್ ಆಗಿ ಬಂದೆ.
ಶುರುವಾತ ಹಾಂ.
ಬಂದಾದಮೇಲೆ ಮಗು ಮಲಗಿಲ್ಲ, ಎದ್ದಿತ್ತು. ಅದಾದಮೇಲೆ ತಿಂಡಿ ತಿಂದು ನಾನು ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಆಮೇಲೆ ಮಗುನ ಎತ್ಕೊಂಡು ಹೊರಗಡೆ ಬಂದೆ. ಹಾಸ್ಪಿಟ್ಲ್ ಕ್ಲೀನ್ ಆಗ್ತಾಯಿತ್ತು. ನಾವೇನೇ ಸರ್ಟಿಫಿಕೇಟ್ ಮಾಡಿಸ್ಕೋಬೇಕು ಅಂದ್ರೆ ನಮ್ಮ ಡಿಸ್ಟಿಕ್ ಶಿವಮೊಗ್ಗ. ಹಾಗೆ ವಾರ್ಡ್ ಕ್ಲೀನ್ ಆಗ್ತಾಯಿತ್ತು. ಹೊರಗಡೆ ಬಂದೆ ಸ್ವಲ್ಪ, ಮಗುನ ಬಿಸಿಲಿಗೆ ಇಟ್ಕೊಂಡಿದ್ರು, ಮಗು ಎಷ್ಟು ಕೆಜಿ ಇದೆ ಏನು ಅಂತ ಹೇಳಿ. ಅವ್ರಿಗೆ ಒಂದೊಂದು ಬ್ಯಾಟ್ಸ್ ಹಾಕಿದ್ದಾರೆ ನೋಡಿ, ಇದೊಂದು ನೆನಪಿಗಿರಲಿ ಅಂತ ಹೇಳಿ ತಗೊಂಡೆ.
ಬರ್ತಡೇ ಬೇಕಲ್ಲ ನಾವು ಹೋದಾಗ
ಪಾಪು ಅಳ್ತಾಯಿತ್ತು, ತುಂಬ ಕ್ಯೂಟಾಗಿದ್ದಾನೆ ಗಂಡು ಮಗು. ಅಂದರೆ ನಮ್ಮ ಸಿಸ್ಟರ್ಗೂ ಇದು ಮೊದಲನೇ ಮಗು, ನನಗಂತೂ ನಾಲ್ಕನೇ ಮಗು.
ಬರ್ತಡೆಗೆ ಸೌಂಡ್ ಆಗಂಗಲ್ಲ ಅಷ್ಟದು.
ಎಲ್ಲ ಮಕ್ಕಳು ನಾವು ಒಂದೇ ಅಂತ ಅಂದ್ಕೊಂಡು ಎಲ್ಲ ಮಕ್ಕಳನ್ನೂ ನಾವು ಅದೇ ಥರ ಪ್ರೀತಿ ಮಾಡ್ತೀವಿ. ನಮ್ಮ ಮನೇಲಿರೋ ಎಲ್ಲ ಮಕ್ಕಳು, ನಮಗೆ ಮಕ್ಕಳಂದರೆ ತುಂಬ ಇಷ್ಟ, ಮಕ್ಕಳ ಜೊತೆ ಬೆರೆಯೋದು ಅಂದರೆ ತುಂಬಾ ಇಷ್ಟ. ಗಗನ್ ಬರೋವರೆಗೂ ಹಿಂಗೆ ಹಿಡ್ಕೊಂತೇನೆ, ನನ್ನ ಮುಖ ನೋಡ್ಬಾರ್ದು ಅದು. ಸೀತಾ ಸೀತಾ
ಏ ಹಿಂಗೇಕೆ ಬಂದ್ಬಿಟ್ಟೆ.
ಆರಾಮಿದ್ದೀರಾ?
ಹಾಂ, ಆರಾಮ.
ನೋಡಿ
ಆಯ್ ಪಾಪದ
ಯಾರು ಬಂದಾರ? ಎಲೆ ಎಲೆ ಡುಮ್ಮಿ ಬಾಯ್.
ಹಾ, ತಮ್ಮಣ್ಣ ನೋಡ,
ಚಪ್ಪಲಿ ಬಿಚ್ಚಿಬಿಟ್ರಿ, ಚಪ್ಪಲಿ ಬಿಚ್ಚಿರ.
ತಮ್ಮಣ್ಣಿ ನೋಡ, ನೋಡಿ ಪುಡೆ.
ಬಾ ಮಗ, ಇಲ್ಲಿ ಬರ.
ಅವ ಏನ್ ಅಂತನತ್ತಿ ಅಂತನತ್ತಿ.
ಪರಮ ಬಂದಲ್ಲ, ಪರಮ. ಹಾಂ, ಇದ
ಅಪ್ಪನತ್ತೆ
ಆ ಕಡೆ ಇಡು.
ನೋಡ ತಮ್ಮಣ್ಣಿನ.
ಹಾಕಿ ಕುಡಿಯೋ ಅವನು.
ಇಲ್ಲಿ ನೋಡು, ಈ ತಮ್ಮಣ್ಣ ಚಿಕ್ಕಿ ನನ್ನಂಗನ ಹುಟ್ಟೈತಿ ಅಲ್ಲ. ನಂಗೆ ಬೈದ್ ಬೈದ್ ನನ್ನಂಗನ ಹುಟ್ಟೈತಿಲ್ಲ.
ಏ ಖುಷಿ, ಇಲ್ಲಿ ನೋಡಿ ಮಗಳೇ, ನಿಮ್ ಥರನೇ ಐತೆ.
ಹಿಡ್ಕ ದಿಮ್ಗಿಡ್ಕ ದಿಮ್ಗಿಡ್ಕ
ನಿಮ್ ಚಿಕ್ಕ ಬೈದು ಬೈದು ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ನಿನ್ ಮಕನೇ ಇದೇ ಕೆನ್ನೆ, ಇದೇ ಮೂಗು.
ಹಿಡ್ಕೊಳ್ರಿ.
ಮುದ್ದು ಆಯ್, ನಿನ್ ಥರ ಐತ್. ಬಾ ಎದ್ ಬಾ, ಬಾ ಎಚ್ಕೊಂಡ್ ಬಾ ಇಲ್ಲಿ, ಇಲ್ಲಿ ಬಾ ನೀನು ಹತ್ ಮೇಲೆ.
ಇಲ್ಲದ
ಹಣೆ ಬದ ನೋಡ.
ಎದ
ನೋಡ.
ಹಣೆಯ.
ಅಲ್ಲಿ ನೋಡಲ್ಲ, ನಿನ್ ಕೆನ್ನಿದೆ ಅಲ್ಲಿ ನೋಡಲ್ಲ.
ದುಡ್ಡು ಇಟ್ಕೊಳ್ರದ, ದುಡ್ಡು ಇಟ್ಕೊಳ್ರದ. ಏ ಮುದ್ದು, ಏ ಮುದ್ದು,
ಹಾ, ಅಲ್ಲಿ ನೋಡಲ್ಲ, ಎಲ್ಲಿಲ್ಲ ನೋಡ್ತಾನದ.
ಗಗನ ಅಲ್ಲಿ ನೋಡು.
ಇದ ಪಾಪು ಇದ
ಹಾ, ಅದ ನೋಡಿ ಖುಷಿ ಜೆರಾಕ್ಸ್ ನಿನ್ ಥರ ಐತದ.
ಇದ ಇದ ನೋಡಲ್ಲದ ಪಾಪು.
ಖುಷಿ ಅಲ್ಲಿ ನೋಡ ತಮ್ಮಣ್ಣಿನ.
ಅಲ್ಲ ನೋಡ್ತಾನ. ಹೆಚ್ಚಿಗೆ ಬಾ ಮೇಲೆ ಹತ್ತು, ಹೆಚ್ಚಿಗೆ ನಂತಿತ್ತು.
ಇಲ್ಲ ಇಲ್ಲ, ಗಗನ ಗೊತ್ತಿತ್ತು ತಮ್ಮನ ಬಂದಿದ್ದು? ಇಲ್ಲ, ಗೊತ್ತಿರಲಿಲ್ಲ ಅಲ್ಲ? ಗೊತ್ತಿತ್ತ? ಗೊತ್ತಿಲ್ಲ. ಸರ್ಪ್ರೈಸ್ ಕೊಟ್ಬಿಟ್ಟೆ ಗಗನಿಗೆ ನಾನು. ಸರ್ಪ್ರೈಸ್ ಕೊಟ್ಟಲ್ಲಪ್ಪ ನಿಂಗೆ. ಗೊತ್ತಿಲ್ಲ ಅಂತವನೇ ನಾನು ಬರೋದು. ನೇಡೆ ಸೇಮ್ ಖುಷಿನೇ, ಸೇಮ್ ಖುಷಿ ನಿನ್ ಥರನೇ ನಾನು.
ಗಗನ ನಂಗೈತಂತ ಕಳಪ್ಪ ಅಮ್ಮ.
ಯಾರ ಥರ ಅದಾನ?
ತಮ್ಮ ಯಾರ ಗಗನ ಹಂಗೈತಾನೆ, ನಿನ್ನ ಹಂಗದಾನ, ಖುಷಿ ಹಂಗದಾನ ತಮ್ಮಣ್ಣಿ.
ನಿನ್ ಥರನಾ? ಇಂದ ಊಟ ತಂದಿದ್ರು, ಊಟ ತಿನ್ನೋಕ್ಕಂತೆ ಹೋಗಿದ್ವಿ. ಬಟ್ ಲೇಡೀಸ್ ಮಾತ್ರ ಇಲ್ಲಿ ಕುತ್ಕೊಂಡು ತಿನ್ಬೋದು ಊಟನ, ಜೆಂಟ್ಸಿಗೆ ಅಲೋ ಇಲ್ಲ ಒಳಗಡೆ. ಇದು ಮುಗಿಸ್ಕೊಂಡು ಬಂದ್ವಿ. ಬಂದಾದಮೇಲೆ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಬಟ್ಟೆ ಶಾಪಿಂಗು ಶಿವಮೊಗ್ಗದಲ್ಲಿ ಫ್ಯಾಮಿಲಿ ಜೊತೆ. ಚಿಕ್ಕ ಪುಟ್ಟ ಬಟ್ಟೆಗಳು ಬೇಕಾಗಿತ್ತು, ಹಾಗಾಗಿ ನಾನು ತೊಗೊಂಡು ಹೋಗಿರಲಿಲ್ಲ. ಒಂದು ಡೈಲಿ ಹಾಕುವಂಥ ಚಿಕ್ಕ ಬಟ್ಟೆಗಳನ್ನ ಅಲ್ಲೇ ತೊಗೊಂಡ್ವಿ. ಮೆಗ್ಗನ್ ಹಾಸ್ಪಿಟ್ಲ್ ಎದುರುಗಡೆ ಅಂಗಡಿ ಇರುತ್ತೆ. ಬಟ್ ನಾವೆಲ್ಲ ಶಿವಮೊಗ್ಗದ ಬಟ್ಟೆಗಳನ್ನು ತುಂಬ ಇಷ್ಟಪಟ್ಟು ಪರ್ಚೇಸ್ ಮಾಡಿದ್ದು. ಸುಮಾರು ಬಟ್ಟೆಗಳು ತುಂಬ ದಿನ ಆಗಿತ್ತು ಶಾಪಿಂಗ್ ಮಾಡಿದೆ ಶಿವಮೊಗ್ಗದಲ್ಲಿ. ಹಾಗೆ ಚಿಕ್ಕ ಪುಟ್ಟದ್ದನ್ನು ಬಟ್ಟೆಗಳನ್ನ ಶಾಪ್ ಮಾಡಿದ್ವಿ. ಸುಮಾರು ಸುಮಾರು ಬಟ್ಟೆಗಳನ್ನು ಇಲ್ಲಿ ಶಾಪಿಂಗ್ ಮಾಡ್ತಿದ್ವಿ ನಾವು. ಇವಾಗ ಬಿಟ್ಟಿದ್ದೀನಿ. ಬೆಂಗಳೂರಿಗೆ ಬಂದಮೇಲೆ ತುಂಬ ನೆನಪಾಗ್ತಾ ಇತ್ತು, ಇಲ್ಲಿ ಎಷ್ಟೊಂದು ಶಾಪಿಂಗ್ ಮಾಡಿದ್ನಲ್ಲ ಅಂತ ಹೇಳಿ. ಮೆಗ್ಗನ್ ಆಸ್ಪತ್ರೆಯಲ್ಲಿ ಗಂಡು ಮಕ್ಕಳಿಗೆ ಈ ಥರ ಜಾಗ ಬಿಟ್ಟಿರ್ತಾರೆ. ಪಾಪ ಅವ್ರು ನೋಡಿದ್ರೆಲ್ಲ ಬೇಜಾರಾಗಿರುತ್ತೆ. ಇಲ್ಲೇ ಮಲ್ಕೊಳ್ಬೇಕು, ಒಳಗಡೆ ಬರೋ ಹಾಗಿಲ್ಲ. ರೂಲ್ಸ್ ಚೆನ್ನಾಗಿದ್ರೆ ನೋಡೋಕ್ಕೆ ಒಂಥರ ಬೇಜಾರು ಅನಿಸುತ್ತೆ. ಅದಾದಮೇಲೆ ನಮ್ಮೆಲ್ಲ ಫ್ಯಾಮಿಲಿಗೂ ತಿಂಡಿ ತಿನ್ನಿಸಿ, ಅಂದರೆ ಏನದು
ಗೀತಾವು ಸ್ಟೇಟಸ್ ಇಡಕ್ಕೆ ಟೈಮ್ ಸಿಗ್ತಲ್ಲ ಪಾಪ.
ಹಾಂ, ಸ್ಟೇಟಸ್ ಇಡೋದು ಫ್ರೆಂಡ್ಸಿಗೆ ನೋಡೋದು ಸೆಟ್ ಮಾಡ್ತಾಳೆ. ಮಂಗನ ಕೈಯಲ್ಲಿ ಮಾಡೋಕ್ಕೆ ಕೊಟ್ಟಂಗೆ.
ಇವತ್ತು ನೀವೇ ಸಹ ಆಡ್ಸೋದವ. ಬೆನ್ನಂತ್ರ ನೋವು ಅಂದ್ರೆ ಬೆನ್ನು ನೋವು ಆಗ್ಬಿಟ್ಟದ ನಂಗೆ.